Vehicle number K L fifty nine F zero six eight four. ಈ ವೆಹಿಕಲ್ನ ಬ್ಯಾಟ್ರಿಯನ್ನು ತುಡು ತೆಗೆ ತುಡುಗು ಮಾಡ್ಕೊಂಡು ಹೋಗುವಾಗ ನಾವು ಸೆರೆ ಹಿಡಿದಿದ್ದೀವಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಾರ್ತ್ ಫಸ್ಟ್. Belagavi ಯ ರಾಮತೀರ್ಥ ನಗರದ ಚನ್ನಬಸವೇಶ್ವರ ಬಡಾವಣೆಯಲ್ಲಿ ಮನೆ ಎದುರು ಪಾರ್ಕ್ ಮಾಡಿದಂತಹ ಗೂಡ್ಸ್ ವಾಹನದ ಬ್ಯಾಟರಿಯನ್ನ ಕಿತ್ತುಕೊಂಡು ಪರಾರಿಯಾಗ್ತಾ ಇದ್ದಂತಹ ಓರ್ವ ಕಳ್ಳನನ್ನ ಸ್ಥಳೀಯರೇ ಸೆರೆ ಹಿಡಿದಿದ್ದಾರೆ. ಆ, ಸಾಗರ್ ಸಿಂಗ್ ಎಂಬ ಕಳ್ಳನನ್ನ ಸೆರೆ ಹಿಡಿದು Belagavi ಯ ಮಾಳಮಾರುತಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುತ್ತಿದ್ದಂತೆ Belagavi ಯ ಮಾಳಮಾರುತಿ ಠಾಣೆಯ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆ ಕಳ್ಳನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈತನ ಜೊತೆಗೆ ಬಂದಂತಹ ಮತ್ತೋರ್ವ ಕಳ್ಳ ಪರಾರಿಯಾಗಿರುವಂಥದ್ದು. Belagavi ಯ ಮಹಾಂತೇಶ್ ನಗರದಲ್ಲಿ ಇತ್ತೀಚೆಗೆ ಏನು ಮಹಿಳೆಯ ಚಿನ್ನದ ಸರ ಕಳ್ಳತನ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿರುವಂಥದ್ದು. ಹೀಗಾಗಿ ಸ್ಥಳೀಯರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕಾದಂತಹ ಅಗತ್ಯತೆ ಇರುವಂಥದ್ದು. ನಿರಂತರ ಸುದ್ದಿಗಳಿಗಾಗಿ north first Kannada channel subscribe ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.